ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರುಚಿ ರುಚಿಯಾದ ಬಾದಾಮ್ ಪುರಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಹಾಗೆ ನಮ್ಮ ಮನೇಲಿ ಇವತ್ತು ಬಾದಾಮ್ ಪುರಿ ಕೂಡ ಮಾಡ್ತಿದ್ವಿ. ನೋಡೋಕ್ಕಲ್ಲದೆ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ. ನಾನು ಅದಕ್ಕೆ ಏನೇನು ಸಾಮಗ್ರಿಗಳು ತೊಗೋತಿದ್ದೀನಿ ಅಂದರೆ, ನಾನು 2 ಬಟ್ಲಾಗಷ್ಟು ಮೈದಾ ಹಸಿಟ್ಟು ತೊಗೋತಿದ್ದೀನಿ. ನೀವು ಅಳತೆ ಪ್ರಮಾಣದಲ್ಲಿ ತೊಗೊಂಡ್ರೆ ಸ್ವಲ್ಪ ಗೊತ್ತಾಗತ್ತೆ, ಇಲ್ಲಾಂತಂದರೆ ಟೇಸ್ಟ್ ಹೆಚ್ಚು ಕಮ್ಮಿ ಆಗುತ್ತೆ. ಅದರಿಂದಾಗಿ ನಾನು ಇಲ್ಲಿ 2 ಬಟ್ಲು ತೊಗೋತಿದ್ದೀನಿ. 2 ಬಟ್ಲು ತೊಗೊಂಡು ಹಾಗೆ ಚಿರೋಟಿ ರವೆ ಒಂದು ಚಿಕ್ಕ ಕಾಫಿ ಕುಡಿಯೋ ಲೋಟದಲ್ಲಿ 1 ಗ್ಲಾಸ್ ತೊಗೊಂಡಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಒಂದು ಬಟ್ಲು ತೊಗೊಂಡಿದ್ರೆ ಅರ್ಧ ಲೋಟದಷ್ಟು ಚಿರೋಟಿ ರವೆ ತೊಗೊಳ್ಳಿ. ಹಾಗೆಯೇ ನಾನು ತುಪ್ಪನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಗ್ಲಾಸ್ ಆಗೋಷ್ಟು ತುಪ್ಪ ಹಾಕೋತಿದ್ದೀನಿ. ಹಾಗೆಯೇ ತುಪ್ಪ ಹಾಕ್ಕೊಂಡಾದ್ಮೇಲಿಂದ ಮೊಸರು, ಅದೇ ಗ್ಲಾಸಲ್ಲೇ ಮೊಸರು ತೊಗೊಂಡಿದ್ದೀನಿ ಅರ್ಧ ಗ್ಲಾಸ್ ಆಗೋಷ್ಟು. ಹಾಗೆ ಅರ್ಧ ಗ್ಲಾಸ್ ಆಗೋಷ್ಟು ಎಣ್ಣೆ, ಅಂದರೆ ಯಾವುದಾದ್ರೂ ಅಡುಗೆ ಎಣ್ಣೆ ಇರುತ್ತಲ್ಲ ಅದೇ ಅಳತೆಲಿ, ಎಲ್ಲ ಒಂದೇ ಅಳತೆಲಿ ತೊಗೊಂಡ್ರೆ ನಿಮಗೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ಪೂನಲ್ಲೆಲ್ಲ ಕಲಸೋಕ್ಕಾಗಲ್ಲ, ಸೊ ಹಂಗೆ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪಾಗಲಿ ಏಲಕ್ಕಿ ಪೌಡರ್ ಆಗಲಿ ಏನೂ ನಾನು ಹಾಕ್ಕೋತಾ ಇಲ್ಲ. ನಾನು ಸಕ್ಕರೆ ಪಾಕಕ್ಕೆ ಹಾಕೋದ್ರಿಂದ ನಿಮಗೇನಾದರೂ ಟೇಸ್ಟ್ ಬೇಕು ಅಂದರೆ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಉಂಡೆ ಕಟ್ಟಿದಾಗ ಉಂಡೆ ಕಟ್ಟೋಕ್ಕಾಗಬೇಕು, ಆ ಹದದಲ್ಲಿ ಕಲಿಸ್ಕೋಬೇಕು. ಹಾಗೆ ಈ ಥರ ಆಗಿದೆ ಅಂದ ತಕ್ಷಣ ನೆಕ್ಸ್ಟು ನಾವು ನೀರು ಆ್ಯಡ್ ಮಾಡ್ಕೋಬೇಕು. ನೀವು ಚಪಾತಿ ಹಿಟ್ಟೆಲ್ಲ ಕಲಿಸ್ಕೋತೀರಲ್ಲ, ಆ ಹದದಲ್ಲಿ ಕಲಿಸ್ಕೊಳ್ಳಿ. ತೀರಾ ತೆಳುಗು ಕಲಿಸ್ಕೊಳಕ್ಕೆ ಹೋಗಬೇಡಿ. ಚಪಾತಿ ಹಿಟ್ಟು ಹದದಲ್ಲಿ ಕಲಸಿ ತೆಗೆದಿಟ್ಕೋಬೋದು. ನಾನೀಗ ತೋರಿಸ್ತೀನಿ ಯಾವ ಹದದಲ್ಲಿ ಇರಬೇಕು ಅಂತ ಹೇಳಿ. ಆ ಹದದಲ್ಲಿ ಕಲಸಿ ತೆಗೆದಿಟ್ಕೊಳ್ಳಿ. ನಾನಿಲ್ಲಿ ನೋಡಿ ಈ ಹದದಲ್ಲಿ ಕಲಸಿಡಬೇಕು. ಹಾಗೆ ಬೆಳಗ್ಗೆ ನಾನು ಕಲಸಿಟ್ಟಿರೋದು ಮಧ್ಯಾಹ್ನಕ್ಕೆ ನಾನು ಇದನ್ನು ಮಾಡ್ತಿದ್ದೀನಿ. ಹಾಗೆ ನೀವೇನಾದರೂ ಸಾಯಂಕಾಲ ಮಾಡ್ತೀನಂದರೆ ಮಧ್ಯಾಹ್ನನೇ ಕಲಸಿಡಬೇಕಾಗತ್ತೆ. ಯಾಕಂದರೆ ಚಿರೋಟಿ ರವೆ ಮಾಡ್ತಿದ್ದೀವಲ್ಲ, ಯೂಸ್ ಮಾಡಿದ್ದೀವಲ್ಲ, ಅದರಿಂದಾಗಿ ನೋಡಿ ಈ ಥರ ಕಾಣಿಸ್ತಿದೆ. ಇದನ್ನು ನಾನು ಸಣ್ಣ ಸಣ್ಣ ಉಂಡೆಗಳಾಗಿ ತೆಗೆದಿಟ್ಕೋತೀನಿ. ಇದರಿಂದನೇ ಸುಮಾರು ನಮಗೆ ಬಾದಾಮ್ ಪುರಿಗಳಾಗತ್ತೆ. ನೀವು ಫಂಕ್ಷನ್ಗಳಾಗಿರ್ಬೋದು, ಹಾಗೆಯೇ ಮನೇಲಿ ನಾವು ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಸ್ವೀಟ್ ಈ ಥರ ಮಾಡಿ ತೆಗೆದಿಟ್ಕೋಬೋದು. ಇಲ್ಲಾಂದರೂ ಒಂದು ವಾರನಾದರೂ ತೆಗೆದಿಟ್ಕೋಬೋದು ಇದನ್ನು. ನೋಡಿ, ಇಷ್ಟಿಷ್ಟಪ್ಪ ನಾನು ಮಾಡಿ ತೆಗೆದಿಟ್ಕೋತಿದ್ದೀನಿ. ನಾನು ಎಲ್ಲನೂ ಇದು ಮಾಡ್ಕೊಳಕ್ಕೆ ಹೋಗಲ್ಲ, ಉಂಡೆ ಕಟ್ಕೊಳಕ್ಕೆ ಹೋಗಲ್ಲ. ಎಷ್ಟು ಬೇಕು ಈಗ ಸದ್ಯಕ್ಕೆ ಅಷ್ಟು ಮಾತ್ರ ಉಂಡೆ ಮಾಡಿ ತೆಗೆದಿಟ್ಕೋಬೇಕು. ಯಾಕಂದರೆ ಎಲ್ಲ ಒಣಗ್ದಂಗೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿ ತೆಗೆದಿಟ್ಕೋಬೋದು. ಹಾಗೆ ನಾನಿಲ್ಲಿ ಸಕ್ಕರೆ ಪಾಕಕ್ಕೆ ಇಡ್ತಾಯಿದ್ದೀನಿ. 1 ಗ್ಲಾಸ್ ಸಕ್ಕರೆಗೆ ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ನಮಗೆ ಗಟ್ಟಿ ಪಾಕ ಬೇಕು. ಅದರಿಂದಾಗಿ ನಾನು 1 ಗ್ಲಾಸ್ ಸಕ್ಕರೆಗೆ ಅರ್ಧ ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು, ಸಕ್ಕರೆ ಎಲ್ಲ ಕರಗಬೇಕು. ಆ ರೀತಿ ಕಲಿಸ್ಕೊಂಡು ನೋಡ್ಬೋದು, ಇಲ್ಲಿ ಸಕ್ಕರೆ ಎಲ್ಲ ಕರಗ್ತಾ ಬರ್ತಿದೆ.
ನೀಟಾಗಿ ಎಲ್ಲ ಸಕ್ಕರೆ ಪಾಕ ಒಂದೇಳೆ ಪಾಕ ಬರಬೇಕು. ಒಂದೇಳೆ ಪಾಕ ಬರೋ ತನಕ ನಾವು ಸಕ್ಕರೆನ ಬಿಸಿ ಮಾಡ್ಕೋಬೇಕು. ಇನ್ನೇನು ಸಕ್ಕರೆ ಪಾಕ ಆಗ್ತಿದೆ ಅನ್ನೋಷ್ಟೊತ್ತಿಗೆ ನಾವೀಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಪೂರಿ ಥರ, ಅಂದರೆ ತೀರಾ ಪೂರಿ ಅಷ್ಟಾಗ್ಲೂ ಒತ್ಕೋಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ರೌಂಡ್ ಶೇಪಲ್ಲಿ ಒತ್ಕೊಂಡು ಅದು ಟ್ರಯಾಂಗಲ್ ರೀತಿ ಮಡಚಿ ಅದನ್ನೊಂದು ಸ್ವಲ್ಪ ಲೈಟಾಗಿ, ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಲೈಟಾಗಿ ಒತ್ಕೊಂಡು ನೋಡಿ ಈ ಥರ ಬರಬೇಕು. ನಿಮಗೇನಾದರೂ ಮಂದ ಬೇಕಂದರೆ ಸ್ವಲ್ಪ ಮಂದಕ್ಕೆ ಒತ್ಕೊಳ್ಳಿ, ಇಲ್ಲ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ತೆಳುಗೆ ಒತ್ಕೊಳ್ಳಿ. ನೋಡಿ, ನಾನು ಒಂದು ಸೈಡ್ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೀಗ ನಾನು ಒತ್ತಿಟ್ಕೊಂಡಿದ್ನಲ್ಲ ಅದನ್ನು ಒಂದೊಂದೇ ಒಂದೊಂದೇ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗಕ್ಕೆ ಬರುತ್ತೆ. ನೋಡಿ, ನಾನಿಲ್ಲಿ ಮಗ್ಚಾಕ್ತಿದ್ದೀನಿ. ಒಂದು ಸೈಡ್ ಸ್ವಲ್ಪ ಬೆಂದಿದೆ, ಹಾಗೆ ಇನ್ನೊಂದು ಸೈಡ್ ಕೂಡ ಬೇಯಿಸೋಣ ಅಂತ ಹೇಳಿ ಮಗ್ಚಾಕ್ತಿದ್ದೀನಿ. ನೀವು ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲ ಜೋರು ಉರಿಲಿ ಬೇಯಿಸ್ಕೊತೀನಿ ಅಂದರೆ ಜೋರು ಉರಿಲಾದರೂ ಬೇಯಿಸ್ಕೋಬೋದು. ನಾನಿಲ್ಲಿ ಸಕ್ಕರೆ ಪಾಕ ಇನ್ನೇನಾಗಿದೆ, ಅದಕ್ಕೋಸ್ಕರ ಅರ್ಧ ಹೋಳಲ್ಲಿ ಕಾಲು ಹೋಳಾಗಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಸಕ್ಕರೆ ಥರ ಗಟ್ಟಿ, ಸಕ್ಕರೆ ಪಾಕ ಗಟ್ಟಿ ಆಗಬಾರ್ದು ಅಂತ ಹೇಳಿ. ಹಾಗೆ ನೋಡ್ಬೋದು ಇಲ್ಲಿ ಕಲರ್ ಹೇಗೆ ಚೇಂಜ್ ಆಗ್ತಿದೆ ಅಂತ ಹೇಳಿ. ನಾವಿಲ್ಲಿ ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ಅದೇ ಕಲರ್ ಚೇಂಜ್ ಆಗುತ್ತೆ. ನಮಗೆ ಬಾದಾಮಿ ಕಲರ್ ಬರ್ತಿದೆ ಇದು ಅಂತ ಹೇಳಿದಾಗ ನಾವು ಒಂದು ಸ್ವಲ್ಪ ಹೊತ್ತು ಒಂದು ಪ್ಲೇನ್ ಪ್ಲೇಟಿಗೆ ತೆಗೆದಿಟ್ಟು ನೆಕ್ಸ್ಟು ನಾವು ಸಕ್ಕರೆ ಪಾಕದೊಳಗೆ ಹಾಕ್ಕೋಬೇಕಾಗತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಿದೆ ಅಂತ. ಈಗ ಬಾದಾಮಿ ಕಲರಲ್ಲಿ ಬಂದಿದೆ. ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದಿಟ್ಟು ನೆಕ್ಸ್ಟು ನಾನು ಸಕ್ಕರೆ ಪಾಕ ಮಾಡಿಟ್ಟಿದ್ವಲ್ಲ ಅದಕ್ಕೆ ಹಾಕೋತಿದ್ದೀನಿ. ಹಾಗೆ ಸಕ್ಕರೆ ಪಾಕಕ್ಕೆ ನಾನು ಏಲಕ್ಕಿ ಪೌಡರ್ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಏಲಕ್ಕಿ ಪೌಡರ್ ನನ್ನ ಸಕ್ಕರೆ ಪಾಕ ಎಲ್ಲ ಆಗಿದೆ ಅಂದ ತಕ್ಷಣ ಏಲಕ್ಕಿ ಪೌಡರ್ ಮಿಕ್ಸ್ ಮಾಡ್ಕೋತಿದ್ದೀನಿ. ಹಾಗೆ ನಾವು ತೆಗೆದಿಟ್ಕೊಂಡಿದ್ವಲ್ಲ ಬಾದಾಮ್ ಪುರಿನ, ಅದನ್ನು ಕೂಡ ಸಕ್ಕರೆ ಪಾಕದಲ್ಲಿ ಹಾಕ್ತಿದ್ದೀನಿ. ಎರಡು ಸೈಡು ಕೂಡ ಸಕ್ಕರೆ ಅಂಟಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಇದನ್ನು ಮತ್ತು ಜಾಸ್ತಿ ಹೊತ್ತು ಕೂಡ ಸಕ್ಕರೆ ಪಾಕದಲ್ಲಿ ಬಿಡೋ ಹಾಗಿಲ್ಲ. ಇದಾಗಿದೆ ಅಂತ ಹೇಳಿದ ತಕ್ಷಣ ಒಂದು 3 ಗಂಟೆ ಟೈಮು ನೀವೊಂದು ಪ್ಲೇಟಲ್ಲಿ ತೆಗೆದಿಟ್ಕೋಬೇಕು.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಇದು ಬೇಕ್ರಿ ಹಾಗೆ ಮದುವೆ ಮನೇಲಿ ಸಿಗುತ್ತಲ್ಲ ಅದೇ ಥರ ಟೇಸ್ಟಲ್ಲಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.